ಯಾಕಪ್ಪ ಇವತ್ತು ಇಷ್ಟೊಂದು ಹೊಟ್ಟೆ ನೋಯ್ತಿದೆ? ಯಮ್ಮ, ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಿಲ್ಲ. ಹೊಟ್ಟೆ ಯಾಕೆ ಇಷ್ಟೊಂದು ನೋಯ್ತಿದೆ? ಏನಾಗಿದೆ, ಏನಾಗಿದೆ? ಯವ್ವ, ಹೊಟ್ಟೆ, ಅಮ್ಮ, ನನ್ನ ಕೈಯಲ್ಲಿ ಆಯ್ತಿಲ್ಲ, ಹೊಟ್ಟೆ ಭಾಳ ನೋಯ್ತೈತೆ. ಹೊಟ್ಟೆ, ಹೊಟ್ಟೆ.
ಅಯ್ಯೋ, ಇವಳೇನಪ್ಪ ಹೊಟ್ಟೆ ನೋವು ಅಂತ ಈ ತರ ಒಯ್ಕೊಂತಿದ್ದಾಳೆ? ಎಷ್ಟು ಜೋರಾಗಿ ಕಿರುಚ್ತಿದ್ದಾಳೆ. ಯಾರು ಇಲ್ಲೇನ ಮನೆಗ? ಶಂಕ್ರು ಮನೆಗೆ ಇದ್ನಲ್ಲ. ಏ ಶಂಕ್ರು, ಶಂಕ್ರು, ಬಾರೋ ಹೊರಕ. ಅಯ್ಯೋ, ಒಂದು ಒಂದು, ಯಾಕೆ ಹೊಟ್ಟೆ ನೋವು ಅಂತ ಇಷ್ಟೊಂದು ಬಡ್ಕೊಂತಿದ್ಯಾ? ಏನೈತೆ ನಿನ್ಗೆ? ಅಯ್ಯೋ, ಏನೈತೆ? ಈ ತರ ಹೊಟ್ಟೆ ಎಲ್ಲ ಹಿಡ್ಕೊಂಡು ಸಂಕಟ ಬೀಳ್ತಿದ್ಯಲ್ಲ, ಏನೈತೆ ನಿನ್ಗೆ?
ಅಕ್ಕ, ಏನಂತ ಹೇಳಿ, ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕ್ಕಾಯ್ತಿಲ್ಲ ಕಣೆ. ಹೊಟ್ಟೆ ಎಲ್ಲ ಭಾಳ ನೋಯ್ತೈತೆ ಕಣೆ ಅಕ್ಕ, ಹೊಟ್ಟೆ ತುಂಬ ನೋಯ್ತಿದೆ. ಅಮ್ಮ, ಅಮ್ಮ, ನನ್ನ ಕೈಲಿ ಆಯ್ತಿಲ್ಲ ಕಣೆ ಅಕ್ಕ. ಯಾಕೆ ಹೊಟ್ಟೆ ಯಾಕೋ ಭಾಳ ಸಿಕ್ಕಾಪಟ್ಟೆ ನೋಯ್ತಿದೆ ಅಕ್ಕ. ಅಕ್ಕ, ಶಂಕರನ್ ಕರಿ ಅಕ್ಕ, ನನ್ನ ಕೈಲಿ ಆಯ್ತಿಲ್ಲ ಅಕ್ಕ.
ಯಾಕೆ ಅಕ್ಕ ಮಕ್ಕಂಡ್ರವಳು ನಿಂಗೆ ಕೂಗ್ತಿ? ಮಕ್ಕಂಬಾರ್ದೇನ ನಾನು? ಮಕ್ಕಂಡಿರೋನ್ನ 20 ಸರಿ ಕೂಗ್ತಿ ಸಂಕ್ರು ಸಂಕ್ರು ಅಂತೇಳಿ, ಯಾಕೆ?
ಅಯ್ಯೋ, ಇಲ್ಲಿ ನೋಡು, ನೀನ್ ಹೆಂಡ್ರು ಒಂದು ನಾ ಹೊಟ್ಟೆ ನೋವು ಅಂತೇಳಿ ಸಂಕಟ ಬೀಳ್ತಾವಳೆ ಕಣೋ, ನೋಡ್ಕೊಂಬರೋ ಫಸ್ಟು. ಅಯ್ಯೋ, ಏನಾಗಿದೆ ತೋರ್ಸ್ಕೊಂಬರೋ ಹೋಗಿ. ಅಯ್ಯೋ, ಏನಾಯ್ತು ಈ ಹುಡುಗಿಗೆ? ಅಯ್ಯೋ, ನನಗೆ ಭಯ ಆಗ್ತಿದ್ಯಲ್ಲ ಶಂಕ್ರು, ಎತ್ಬಾರೋ ಎತ್ಬಾರೋ ಇವಳನ್ನ.
ಅಯ್ಯೋ ಅಕ್ಕ, ನೀನು ಅವತ್ತಿದ್ದಿಲ್ಲ ಅನ್ಸುತ್ತೆ, ನಿನಗೆ ಗೊತ್ತಿಲ್ಲ ಏನ? ಹಾ, ಇವಳು ಯಾವ ಥರ ಜೋಕ್ ಮಾಡಿದ್ಲು ಅಂತೇಳಿ ನೀನು ಇದ್ದೆ ಅನ್ಕೊಂತೀನಿ, ಮರ್ತ್ಕೊಂಬಿಟ್ಟ. ನಂಗೆ ಒಟ್ನವ್ ಅಂತೇಳಿ ನಾಟಕ ಮಾಡಿದ್ಲು, ಮರ್ತ್ಕೊಂಬಿಟ್ಟ. ಇವಳು ಹಂಗೇನೆ, ಹ್ಞೂ, ಎಲ್ಲರನ್ನೂ ಎದುರಿಸ್ಬೇಕಂತ ಮಾಡ್ತಾಳೆ. ನಡಿ ಸುಮ್ಕನ ಹೊರಗೆ ಹೋಗೋಣ, ಇವಳು ಆಡ್ದಂಗೆ ಆಡ್ಕೊಳ್ಳಿ.
ಅಲ್ಲ ಕಣೆ, ಅವತ್ ನೋಡಿದ್ರ ಹಂಗ ಮಾಡಿದೆ, ಇವತ್ ನೋಡಿದ್ರೆ ಹಿಂಗ ಐತಿ. ಹಾ, ಒಟ್ಟ ಅಂತ ಸಂಕಟ ಬೀಳ್ಬೇಕು, ಇಲ್ಲ ಅಂತ ಹೇಳಕತ್ತಿಲ್ಲ. ಹಾ, ಅವತ್ ನೋಡಿದ್ರ ಇಷ್ಟ ಮಟ್ಕ ಆಡಿ ನಮ್ನೆಲ್ಲ ಭಯ ಪಡಿಸಿದೆ. ಭಯ ಪಡ್ಸಕ್ಕೂ ಒಂದ್ ಇತಿ ಮಿತಿ ಅಂತ ಇರುತ್ತೆ ಕಣ ಒಂದು. ಈ ತರ ಮಾಡಬಾರ್ದು. ಏ, ಏನ್ ಬುದ್ಧಿ ಕಲ್ತಿ ಹಾಳಾಗೋಯ್ತೀಯೋ ನೀನು.
ಅಯ್ಯೋ ರೀ ರೀ, ಇವತ್ತು ಸುಳ್ಳು ಹೇಳ್ತಿಲ್ಲ ಕಣೋ. ನನ್ನ ಕೈಯಲ್ಲಿ ದಿಟಾಲು ಹೊಟ್ಟೆ ನೋವು ತಡೆಯೋಕ್ಕಾಯ್ತಿಲ್ಲ. ಎದೆ ಹತ್ರ ಊರಿ ಹೊಟ್ಟೆ ನೋವು ಬರ್ತಿದೆ, ನನ್ನ ಕೈಲಿ ಆಗ್ತಿಲ್ಲ ಕಣ್ರಿ. ನೀನೇ ಅರ್ಥ ಮಾಡ್ಕೊ, ಕರ್ಕೊಂಡು ಹೋರಿ ನಿಂದ ಅಮ್ಮಯ್ಯ ಅಂತೀನಿ.
ಅಯ್ಯೋ ಅಕ್ಕ, ನಡಿ ನಡಿ, ಹೊರಗೆ ಹೋಗೋಣ ನಾವು. ಇವಳು ಇಲ್ಲೇ ಇದ್ರೆ ಇಲ್ಲೇ ಬಡ್ಕೊಂತಾನೆ ಇರ್ತಾಳೆ, ವೈಕೊಂತಾನೆ ಇರ್ತಾಳೆ. ನಡಿ ನಡಿ. ಹ್ಞೂ, ಇವಳ್ದು ಏನೇ ಮಾತಾಡಿದ್ರು ನಾವು ಕೇಳಬಾರ್ದು. ಹ್ಞೂ, ಅವತ್ತು ಹಿಂಗೆ ಕಣಕ್ಕ, ಎಲ್ಲರನ್ನೂ ಕರ್ದೋದ್ಮ್ಯಾಗೆ ನನಗೆ ಯಾಮರ್ಸ್ಬಿಟ್ಲು ಗೊತ್ತೇನ? ಹ್ಞೂ, ಇವಳು ಹಿಂಗೆ ಆಡ್ತಾಳೆ. ನಡಿ ನಡಿ ಹೋಗೋಣ.
ಬಾರ. ಹ್ಞೂ, ಇವಳ್ದಿದ್ದೆ ಗೋಳು. ಬಾ ಬಾ. ಏ, ಏಟ್ ಗೋಳಿ ಕೊಂತಾಳೆ ಯಪ್ಪ, ಇಷ್ಟು ನಾಟಕ ಮಾಡೋರು ನಾನು ಎಲ್ಲೂ ನೋಡಿಲ್ಲಪ್ಪ. ಆಡ್ಬೇಕು, ಬೇಡ ಅಂತ ಅನ್ನಲ್ಲ, ಈ ತರ ನಾಟಕ ಮಾಡ್ತಾರೇನೋ? ನಡಿ ಹೋಗೋಣ.
ಅಯ್ಯೋ ರೀ, ನಾನು ದಿಟ ಹೇಳ್ತಿದ್ದೀನಿ ಕಣೋ, ನಿಂತ್ಕೊಳ್ಳೋ ಶಂಕರು. ನನ್ನ ಕೈಯಲ್ಲಿ ನಿಜವಾಗ್ಲೂ ಹೊಟ್ಟೆ ನೋವು ತಡಿಯೋಕ್ಕಾಯ್ತಿಲ್ಲ ಶಂಕರು. ಏನೋ ತಮಾಷೆ ಮಾಡಿದೆ ಅಷ್ಟೇ ಕಣೋ, ಪ್ಲೀಸ್ ಕಣೋ ಶಂಕರು. ಶಂಕರು, ಅವತ್ತು ತಮಾಷೆ ಮಾಡ್ದಂಗೆ ಇವತ್ತು ಮಾಡಲ್ಲ ಕಣೋ. ನಿಂತ್ಕೊಳ್ಳೋ, ನಂಗೆ ಹೊಟ್ಟೆ ನೋವು ನಿಜವಾಗ್ಲೂ ತಡಿಯೋಕ್ಕಾಗ್ತಿಲ್ಲ ಶಂಕರು, ಪ್ಲೀಸ್ ಕಣೋ, ಪ್ಲೀಸ್ ಕಣೋ.
ನಡಿಲ್ಲ, ಬಾರ್ಲ, ಬಾರ ಶಂಕ್ರು. ಹಾ, ಇವಳು ಇಲ್ಲೇ ಇದ್ರೆ ಇದೇ ತರ ಹೊಟ್ಟೆ ಉರ್ಸ್ಕೊಂತಿರ್ತಾಳ. ಬಾ. ಏನ್ ಒಳ್ಳೆ ಹುಡುಗಿ ಅನ್ಕೊಂಡಷ್ಟು ನಮ್ನೇ ಆಟ ಆಡಿಸ್ತಾಳೆ. ಏ ಬಾ, ನನ್ಗೂ ನೋಡ್ ನೋಡ್ ಬೇಸತ್ತೋಗ್ಬಿಡ್ತಪ್ಪ. ಬಾ, ಹೊರಕ್ ಹೋಗೋಣ ನಾವು. ಹಾ, ಹೊರಗಡೆ ಏನಾರು ಕೆಲಸ ಇದ್ರೆ ನಾವು ಮಾಡ್ಕೊಂಡು ಆಮೇಲೆ ಬರೋಣ. ಇವಳೆಲ್ಲ ನಾಟಕ ಎಲ್ಲ ಮುಗಿದ್ಮೇಲೆ ಬೇಕಾದ್ರೆ ಬಂದ್ರಾಯ್ತು. ನಾನು ಅಂತ ಒಂದಮ್ಮ ಹೊಸಿ ಬೈಲಿಲ್ಲ. ಹ್ಞೂ, ಈ ತರ ಕರೆದ್ಲು, ಮಾಡಿದ್ಲು, ಬಿಟ್ಲು, ಆ ಥರ ಹಿಂಗ್ ಮಾಡಿದ್ಲು, ಹಂಗ್ ಮಾಡಿದ್ಲು ಅಂತೇಳಿ. ನಡಿ ಹೋಗೋಣ ನಾವು.
ಅಯ್ಯೋ, ಅವತ್ತು ನಾಟಕ ಮಾಡೋಕೆ ಹೋಗಿ ಇವತ್ತು ಹೊಟ್ಟೆ ನೋವು ಅಂದ್ರು ಯಾರು ಕೇಳ್ತಿಲ್ವಲ್ಲ. ನನ್ನ ಕೈಲಿ ಸಂಕಟ ಐತೈತೆ, ಯಾರು ಇಲ್ಲ. ನಮ್ಮಮ್ಮ ಫೋನ್ ಮಾಡೋಣ ಅಂದ್ರೆ ನಮ್ಮಮ್ಮ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ ಅಂತ ನಮ್ಮ ಅಕ್ಕ ಹೇಳಿದ್ಲು. ನಮ್ಮ ಅಕ್ಕ ನನ್ನ ಜೊತೆ ಚೆನ್ನಾಗೇ ಇದ್ದಾಳೆ, ಆಯ್ ಬಾಯ್ ಅಂತ ಮಾತಾಡ್ತೀನಿ. ಆದರೆ ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕೆ ಆಗ್ತಿಲ್ಲ. ನಮ್ಮ ಅಪ್ಪನಾರು ಫೋನ್ ಹಚ್ಚಿತ್ತು, ನಮ್ಮ ಅಕ್ಕ ಅಲ್ಲ ನಮ್ಮಪ್ಪ, ನನ್ನ ಜೊತೆ ಚೆನ್ನಾಗಿರೋದು. ಏನು ಮಾಡ್ತಿದ್ದೆ ಮಗಳೇ ಅಂತೂ. ಚೆನ್ನಾಗಿದ್ದೀನಪ್ಪ ಅಂದೆ. ಅಪ್ಪ ಬೇರೆ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅಮ್ಮನೂ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಏನು ಮಾಡಲಿ, ನಂಗೆ ಪೇಯ್ನ್ ತಡೆಯೋಕೆ ಆಗ್ತಿಲ್ಲ, ಹೊಟ್ಟೆ ನೋವು ಭಾಳ ಐತಿದೆ.
ಒಂದೊಂದು ಹೆಜ್ಜೆ ಹಾಕೊಂಡು ಹೊರಗಡೆ ಹೋಗ್ತೀನಿ, ಯಾರು ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲ್ಗೆ. ನನ್ನ ಕೈಲಿ ನಿಜವಾಗ್ಲೂ ಆಗ್ತಿಲ್ಲ, ಹೊಟ್ಟೆ ನೋವು ತುಂಬ ಪೇನ್ ಇದೆ. ಅಮ್ಮ, ನನ್ನ ಕೈಲಿ ಪೇನೇ ತಡೆಯೋಕೆ ಆಗ್ತಿಲ್ಲ. ಇಷ್ಟೊಂದು ಹೊಟ್ಟೆ ನೋವು ನಾನು ಯಾವತ್ತೂ ನೋಡಿಲ್ಲ. ಯಪ್ಪ, ನಿನ್ನೆ ಗೋಬಿ ತಿನ್ಬೇಡ ಅಂದ್ರೂ ಶಂಕರು ತಂದ್ಕೊಟ್ಬಿಟ್ಟ. ನಾನೇ ಹಠ ಮಾಡಿದೆ ಅಂತೇಳಿ ನನ್ನ ಕೈಲಿ ಪೇನೇ ತಡೆಯೋಕೆ ಆಗ್ತಿಲ್ಲ. ಎಲ್ಲರೂ ಗೋಬಿ ತಿನ್ಬೇಡ ಅಂದ್ರು, ಆದರೂ ಹಠ ಮಾಡಿ ತರಿಸ್ಕೊಂಡೆ, ಪೇಯ್ನ್ ತಡೆಯೋಕ್ಕೆ ಆಗ್ತಿಲ್ಲ. ಅಯ್ಯೋ, ನನ್ನ ಕೈಲಿ ಹೆಜ್ಜೆನೇ ಇಟ್ಕೊಂಡು ಹೋಗೋಕ್ಕಾಯ್ತಿಲ್ಲ, ನನ್ನ ಪೇಯ್ನ್ ಜಾಸ್ತಿನೇ ಆಗ್ತಿದೆ. ಏನು ಮಾಡಲಿ ಏನು ಮಾಡಲಿ? ನನ್ನ ಗಂಡನೂ ನನ್ನ ಮಾತು ಕೇಳಲಿಲ್ಲ, ನಾನೇನೋ ನನ್ನ ಮಾತು ಕೇಳಿಲ್ಲ. ಅವತ್ತು ನಾಟಕ ಮಾಡಿದೆ ಅಂತ ಹೇಳಿ ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕೆ ಆಗ್ತಿಲ್ಲ. ಏನು ಮಾಡಲಿ ಅಮ್ಮ? ಯಪ್ಪ, ಪೇಯ್ನು ಪೇಯ್ನ್, ಯಾರ ಹತ್ರ ಹೇಳ್ಕೊಳ್ಳಿ? ಯಾರ ಹತ್ರನಾರು ಹೇಳ್ಕೊಳ್ಳೇಬೇಕು. ಅಯ್ಯೋ, ಹೊಟ್ಟೆ ನೋವು ಭಾಳ ನೋಯ್ತೈತಿ. ಏನು ಮಾಡಲಿ ಏನು ಮಾಡಲಿ? ನಮಾಸೆ ಹೋಗಿ ತಮಾಷೆ ಹೋಗಿ ಅಮಾಸೆ ಆಗುತ್ತೆ ಅನ್ನೋಕ್ಕೆ ಇದೇ ಕಾರಣ ಆಗ್ಬಿಡ್ತು. ಯಪ್ಪ, ಅವತ್ತು ನಮ್ಮ ಅತ್ತೆ ನನ್ನ ಮಾವ ಎಲ್ಲರನ್ನೂ ಕೂಗಿ ಅವತ್ತು ಮೋಸ ಮಾಡಿಬಿಟ್ಟೆ. ಇವತ್ತು ನೋಡಿದ್ರೆ ನಂಗೆ ತುಂಬ ಪೇಯ್ನ್ ಬರ್ತಿದೆ. ಏನು ಮಾಡಲಿ ಏನು ಮಾಡಲಿ? ಒಂಚೂರು ಅರ್ಥನೇ ಆಗ್ತಿಲ್ಲ, ಪೇಯ್ನ್ ಭಾಳ ಆಗ್ತಿದೆ. ಏನು ಮಾಡಲಿ ಯಪ್ಪ? ಒಳಗಡೆಯಿಂದ ಹೊರಗಡೆ ಬರೋಷ್ಟೆಲ್ಲ ಕೈಲಿ ಆಯ್ತಿಲ್ಲ, ನೋವು ತಡೆಯೋಕ್ಕಾಗ್ತಿಲ್ಲ, ಒಂದು ಹೆಜ್ಜೆನ ಮುಂದೆ ಇಡೋಕ್ಕಾಗ್ತಿಲ್ಲ. ಒಳಗಡೆಯಿಂದ ಹೊರಗಡೆ ಬರೋಷ್ಟೆಲ್ಲ ತುಂಬ ಪೇಯ್ನ್ ಆಗ್ಬಿಟ್ಟಿದೆ. ಅತ್ತೆ ಅತ್ತೆ, ಯಾರು ಬನ್ನಿ ಅತ್ತೆ, ನನ್ನ ಕೈಲಿ ಆಗ್ತಿಲ್ಲ ಅತ್ತೆ. ಯಮ್ಮ, ಅಯ್ಯೋ ಸಂಕಟ ಆಗ್ತೈತೆ. ಬಾವ, ಯಾರು ಬನ್ನಿ ಬಾವ, ಮಾತಾಡೋಕ್ಕೂ ಮಾತು ಬರ್ತಿಲ್ಲ. ಅಯ್ಯೋ, ಯಾರು ಇಲ್ಲಲ್ಲಪ್ಪ, ನಾನು ಹೊಟ್ಟೆ ನೋವು ತಡೆಯೋಕ್ಕಾಗ್ತಿಲ್ಲ. ಯಾರು ನಪ್ಪಕ್ಕೆ ಹೋಗ್ಲಿ ಈಗ? ಯಾರು ಬರ್ತಾನೆ ಇಲ್ಲ, ಅತ್ತೆನೂ ಬರಲಿಲ್ಲ, ಯಾರು ಬರಲಿಲ್ಲ. ನನಗೆ ಪೇಯ್ನ್ ತಡೆಯೋಕ್ಕೆ ಆಗ್ತಿಲ್ಲ.
ಅಯ್ಯೋ, ಇದ್ಯಾಕ ಒಂದು ಅಮ್ಮ ಹಿಂಗ್ ಅಳ್ಕೊಂಡ್ ಕೂತಾಳ? ಏನಾಯ್ತು? ಏನಾಗಿರ್ಬೋದು? ಏ ಒಂದು ಅಮ್ಮ, ಒಂದು ಅಮ್ಮ, ಎದಕ್ಕೆ ಹಿಂಗ್ ಅಳ್ಕೊಂಡ್ ಕೂತಿ? ಏನಾಯ್ತು ನಿನ್ಗ? ಎದಕ್ಕೆ ಇಷ್ಟೊಂದು ಹೊಟ್ಟೆ ಹಿಡ್ಕೊಂಡು ಹೋಗ್ತಿದ್ದಿ? ಏನಾಯ್ತು ನಿನ್ಗ?
ಅಯ್ಯೋ ವೆಂಕಟೇಶ್ ಬಾವ, ನೀವಾರು ಬಂದ್ರ? ನಾನು ಯಾರು ಬಂದಿಲ್ಲ ಅನ್ಕೊಂಬಿಟ್ಟೆ. ನಂಗೆ ಹೊಟ್ಟೆ ನೋವು ತಡೆಯೋಕ್ಕಾಯ್ತಿಲ್ಲ ಬಾವ, ಪ್ಲೀಸ್ ಬಾವ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ. ನಿಜವಾಗ್ಲೂ ಶಂಕ್ರುಗೆ ಹೇಳಿದ್ರೆ ಶಂಕ್ರನು ಅರ್ಥ ಮಾಡ್ಕೊಳ್ಳಿಲ್ಲ, ಅಕ್ಕಂಗೆ ಹೇಳ್ದೆ ಅಕ್ಕೋರು ಅರ್ಥ ಮಾಡ್ಕೊಳ್ಳಿಲ್ಲ, ಬಿಟ್ಟು ಹೋಗ್ಬಿಟ್ರು. ನನ್ನ ಕೈಲಿ ಹೊಟ್ಟೆ ನೋವು ತಡೆಯೋಕ್ಕಾಗ್ತಿಲ್ಲ ಬಾವ, ಪ್ಲೀಸ್ ಬಾವ, ಕರ್ಕೊಂಡು ಹೋಗಿ.
ಅಲ್ಲ, ಅವತ್ತು ನೋಡಿದ್ರೆ ನಂಗೆ ಹೊಟ್ಟೆ ನೋವಿಲ್ಲ ಏನಿಲ್ಲ ಅಂತ ನಾಟಕ ಮಾಡಿದ್ಲು. ಹಾ, ಇವತ್ತು ಹಂಗೆ ಇರ್ಬೋದಾ? ಏ, ನಾನು ಕಲಿಕ ಬಕ್ರ ಆಗಕ್ಕಿಲ್ಲ, ಹೋಗ್ದಾ ಹೋಗ್ತೀನಿ. ಏ, ನಾನು ಯಾಕೆ ಬಕ್ರ ಆಗ್ಲಿ?
ಇದ್ಯಾಕ್ರಿ ಒಂದು ಅಮ್ಮ ಅಳ್ಕೊಂಡು ಕೂತಾಳ? ಯಾಕ ಏನಾಯ್ತಂತ ಆಕೀಗ? ಈಟೊಂದು ಅಳ್ತಾಳ, ಏನಾಯ್ತು?
ನೋಡೇನ್ ನೃತ್ಯ, ನಾವೇನಾರು ಆ ನಾಟಕದವ್ರ ತರ ಕಾಣ್ತೀವೇನ? ಹಾ, ಏಟ್ ಐತಿ ವೇಣ್ಗ. ಅವತ್ತು ನೋಡಿದ್ರೆ ಅವತ್ತು ಇಲ್ಲ ನಂಗೆ ಹೊಟ್ಟೆ ನೋವು ಅಂದ್ಬಿಟ್ಟು ನಾಟಕ ಮಾಡ್ಕೊಂಡು ಹೋಗ್ತು. ಇವತ್ತು ಹಂಗ ಅಳ್ತಾಳ, ನಮ್ಮನ್ನ ಯಾಮರ್ಸ್ಬೇಕಂತೇಳಿ. ದಿನಾಗ್ಲೂ ಈ ವೆಣ್ಗ ಏನ್ ಅನ್ಕೊಂಡ್ಬಿಟ್ಟೈತೆ ಅಂತೇಳಿ. ಹಾ, ನಮ್ಮನ್ನ ಒಟ್ಟರ್ಸ್ಕೊಳ್ಳೋದ್ರಲ್ಲೇ ನಿಂತ್ಬಿಟ್ಟೈತಾ? ಅವತ್ತು ನೋಡಿದ್ರೆ ನನ್ನ ಅವನ ಅಪ್ಪನ ಎಲ್ಲಾರನ್ನೂ ಹೋಗಿ ನಂಗೆ ಹೊಟ್ಟೆ ನೋವು ಅಂತ ನಾಟಕ ಮಾಡಿದ್ಲು. ಇವತ್ತು ನಾನು ಹೋಯ್ತಿದ್ರೆ ಬಾಬಾ ನಂಗೆ ಹೊಟ್ಟೆ ನೋಯ್ತೈತೆ ಅಂದ್ಬಿಟ್ಟು ಅನ್ನೇ ಯಾಮರ್ಸಕ್ ನೋಡ್ತಾಳೆ. ಯಾರೇ ಮಾಡ್ಕೊಂಡ್ಬಿಡ್ತಾರ?
ಅಲ್ಲ ಕಣೆ, ಒಂದ್ ಸರ್ ಸರಿ, ಎರಡು ಸರ್ ಸರಿ, ಇದನ್ನ ಪದ ಪದ ರೂಢಿ ಮಾಡ್ಕೊಂಡ್ರೆ ಹೆಂಗ ನೀನು? ಆಮ್ಯಾಗ ನಿನ್ನ ನಿಜ ಹೇಳಿದ್ರು ಯಾರು ನಂಬಕ್ಕಿಲ್ಲ ಕಣೆ. ಅರ್ಥ ಮಾಡ್ತಾ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಓ, ಇದನ್ನ 100 ಸರಿ ಮಾಡ್ಕೊಂಡು ಹೋದ್ರೆ ಯಾರು ನಂಬ್ತಾರೆ ಹೇಳಿ ನೀನು? ಅಯ್ಯೋ ಅಕ್ಕ, ನಾನು ಸುಳ್ಳು ಹೇಳ್ತಿಲ್ಲ ಅಕ್ಕ, ನಿಜವಾಗ್ಲೂ ನಂಗೆ ಹೊಟ್ಟೆ ನೋಯ್ತಿದೆ. ಶಂಕ್ರನು ಬಿಟ್ಟೋದ್ರು ಗೊತ್ತಾ, ಅಕ್ಕನೂ ಬಿಟ್ಟೋದ್ರು. ಒಳಗಡೆಯಿಂದ ಹಂಗೆ ಬಂದೀನಿ ಅಕ್ಕ, ನನ್ನ ಕೈಲಿ ಆಯ್ತಿಲ್ಲ ಅಕ್ಕ. ನನ್ಗೆ ನಿಜವಾಗ್ಲೂ ಹೊಟ್ಟೆ ಸಂಕಟ ಐತಕ್ಕ, ಕಾಪಾಡ್ರಕ್ಕ, ಯಾರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ, ನನ್ನ ಕೈಲಿ ಪೇಯ್ನ್ ತಡೆಯೋಕೆ ಆಗ್ತಿಲ್ಲ ಅಕ್ಕ. ಅಲ್ಲಮ್ಮ, ನಾಟಕ ಮಾಡಕ್ಕೂ ಒಂದು ಇತಿ ಮಿತಿ ಅಂತ ಇರುತ್ತಾ? ಹ್ಞೂ, ಏಟ್ ನಾಟಕ ಮಾಡ್ಬೇಕು ಅಷ್ಟ ಮಾಡ್ಬೇಕು. ವಿಪರೀತ ಆಯ್ತಂದ್ರ ಮನೆಯಾಗಿರೋರ ಕಪಾಲ್ ಕುಯ್ತಾರ, ತಿಳ್ಕೊಂಬಿಡೋದ್ನ. ಏ ನೀನೇ ನಮ್ಮ ಏಟ್ ಬುದ್ಧಿ ಕಲ್ತೀಯ? ಹಾಂ, ಒಳ್ಳೆ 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 ಒಂದು ಒಂದಷ್ಟು ನೀನು ಈ ಥರ ಮಾಡ್ಕೊಂಡೋದ್ರೆ ಅತ್ತೆ ನೀನು ಸೇರ್ತಾರೇನ? ಬಿಡು, ಹೆಂಗೋ ಚೆನ್ನಾಗಿದೆಯಲ್ಲ ಬಿಡು, ಮಗಿನಾರು ಇರ್ತಿದ್ದಿಲ್ಲ. ಈಗ ನಮ್ಮ ಮಾವ ನನಗೆ ಹೋದ್ರು ಹಂಗನ್ಕೊಂಡು ನಮ್ಮ ಮಾವನ ಜೊತೆ ಚೆನ್ನಾಗಿಲ್ಲ ಏನ? ಹಾಂ, ಇವಾಗ ಚೆನ್ನಾಗಿದ್ದೀಯ, ಚೆನ್ನಾಗಿರು, ಅದನ್ನ ಬಿಟ್ಟು ನೀನು ಯಾಕೆ ಹಿಂಗೆ ಆಡ್ತಿದ್ದೀಯ ಅಂತ.
ಏನಂತಲ್ಲ ಪಾಪ ಏಕಿದು? ಹಾ, ಎದಕ್ಕೆ ಹಿಂಗ್ ಕುಂತಾಳ? ಏನಂತ ಇವಳ್ದು ದೊಡ್ಡ ರೋಗ ಏನ್ ಬಂದಿರೋದು ಇವಳ್ಗ?
ಅಯ್ಯೋ ಅತ್ತೆಯವರೇ, ಅವತ್ತೊಂದಿನ ನನ್ಗೆ ಹೊಟ್ಟೆ ನೋವು ಅಂತೇಳಿ ಆ ನಾಟಕ ಮಾಡಿರ್ಲಿಲ್ಲೇನ? ಇವತ್ತು ಹಂಗೆ ಆಡಕತ್ತಾಳ, ನಂಗೆ ಹೊಟ್ಟೆ ನೋಯ್ತೈತೆ, ನನ್ನ ಕೈಲಿ ಆಯ್ತಿಲ್ಲ ಅಂತೇಳಿ. ಯಾರತ್ತೆ ಎಲ್ಲ ಸರಿನೂ ನಂಬ್ತಾರೆ. ಆಮ್ಯಾಗ ನಿಜ ಆದ್ರೂ ಯಾರು ನಂಬಕ್ಕಿಲ್ಲ ಅಂತ ಹೇಳಿದ್ರೆ ಇವಳು ಅರ್ಥನ ಮಾಡ್ಕೊಂತಿಲ್ಲ. ಏಟ್ ಆಡ್ತಾಳೆ ಗೊತ್ತೇನಾ? ವೆಂಕಟೇಶ್ವರ ಜೊತೆಗೆ ಅದನ್ನ ಹೇಳ್ಕೊಂಡು ಕುಂತಾಳ.
ಏ ಒಂದು ಅಮ್ಮ ಬೇಸ್ ಹೇಳಕತ್ತಾನೆ, ಸುಮ್ಕ ಇದ್ಬಿಟ್ರೆ ಬಾಳ್ ಚಲೋ ಇರ್ತಾವ. ಇಂಥ ಮಾತ್ಗಳು ಆಡ್ಬೇಡ, ಇಂಥವ ಆಡ್ಬೇಡ ಬಿಡ್ಬೇಡ ಅಂತೇಳಿ ಇಷ್ಟು ವೈಕಂತೀಯ ನೀನ್, ಇಂಥವ ಮಾಡ್ತೀಯ ಏನೆಣ್ಣ ನೀನು? ಅಯ್ಯೋ, ನಿಮ್ಮ ಅವ್ವ ನೋಡಿದ್ರೆ, ನಿಮ್ಮ ಅಕ್ಕ ನೋಡಿದ್ರೆ ಒಂದಿನ ಇಂಥ ಬುದ್ಧಿ ಕಲ್ತಿಲ್ಲ ಅವು. ನೀನ್ ನೋಡಿದ್ರೆ ಇಂಥ ಬುದ್ಧಿ ಕಲ್ತ್ ಕಲ್ತಾಳ ಐತಿಯಲ್ಲ, ಒಟ್ಟಗನ ತಿಂತಿ, ಬೇರೆ ಏನಾರು ತಿಂತಿ, ಸಗಣಿನ ತಿನ್ನೋದು ಬಿಡು ನೀನು. ಏಯ್, ಎಷ್ಟು ವೈಕಳದ್ ನಿನ್ ಜೊತೆ ಅವು?
ಇಲ್ರಿ ಅತ್ತೆ, ನನ್ನ ದಿಟ ಹೇಳಕತ್ತಾನೆ, ಯಾರು ನಂಬ್ತಿಲ್ಲ. ಸಂಕ್ರನು ಹಂಗೆ ಹೋದ್ರು, ಅಕ್ಕನೂ ಸುಂದ್ರಿ ಅಕ್ಕನೂ ಹಂಗೆ ಹೋದ್ರು. ನಂಗೆ ಪೇನ್ ತಡಿಯೋಕೆ ಆಯ್ತಿಲ್ಲ ಕಣತ್ತೆ, ನೀವೇ ಅರ್ಥ ಮಾಡ್ಕೊಳ್ಳಿ. ನಂಗೆ ನಿಜವಾಗ್ಲೂ ಪೇನ್ ತಡಿಯೋಕೆ ಆಗ್ತಿಲ್ಲ, ಒಂದು ಹೆಜ್ಜೆನೂ ಸುಧಾ ಮುಂದಿಡಕ್ಕೆ ಆಯ್ತಿಲ್ಲ. ಇದು ನಾಟಕ ಅಲ್ಲ ಕಣತ್ತೆ, ನಿಜ ಹೇಳ್ತಾವ್ನಿ.
ನೋಡಮ್ಮ, ಅವತ್ತನ್ನು ಅಷ್ಟೇನೆ ಶಂಕರ್ ಜೊತೆಗ ನಿನ್ನ ನಿಜಾನೇ ಹೇಳ್ತಾವನೆ ಅಂತ ಅಂದ್ಬಿಟ್ಟು ಎಲ್ಲಾರ್ನು ಗಾಬರಿ ಹುಟ್ಟಿಸ್ಬಿಟ್ಟು ಆಮೇಲೆ ಅಲ್ಕಿರ್ದೆ ಅಲ್ಲ ನೀನು, ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ ನಾವು. ಆಮ್ಯಾಗ ನಾವು ಇರೋ ಹಾಸ್ಪಿಟ್ಲ್ ಫೋನ್ ಹತ್ತೀವಿ ಅನ್ನೋದು, ನೀನ್ ಆಮ್ಯಾಗ ಅಲ್ಕಿರಿ ಅದು ನಮ್ಗೆ ಅವೆಲ್ಲ ನೋಡಿ ಸಹಿಸಕ್ ಆಗಕ್ಕಿಲ್ಲ. ಇಂಥ ವಿಚಾರದಾಗ ತಮಾಷೆ ಮಾಡ್ಬೇಕಾದ್ರೆ ವಿಪರೀತ ಆಗಬಾರ್ದು, ತಿಳ್ಕೊ ಅದನ್ನ. ಏ ಬಾರೋ ವೆಂಕಟೇಶ್, ಮನೆ ಹಾಕೋಮ. ಅವಳ ಹಾಸ್ಪಿಟ್ಲ್ ಇವತ್ತು 15 ದಿನ ಅಲ್ಲ ರೆಸ್ಟಲ್ಲಿ ಇರಕ್ಕೆಲ್ಲವ್ರೆ ಅಂದಲ್ಲ, ಬಾ ನೀನು ಸುಮ್ಕ.
ಅತ್ತೆಯವರ, ನನ್ನ ದಿಟಾಲು ನಿಜನೇ ಹೇಳ್ತಾವ್ನಿ ಕಣತ್ತೆಯವರ. ಈ ವಿಚಾರದಾಗ ಯಾರು ಸುಳ್ಳು ಹೇಳಕ್ಕಿಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಅರ್ಥ ಮಾಡ್ಕೊಳ್ರಿ ಅತ್ತೆ. ನಿಜವಾಗ್ಲೂ ನನ್ನ ಕೈಯಾಗ ಆಯ್ತಿಲ್ಲ ಕಣತ್ತೆ.
ಯವ್ವ, ನಾವಿಲ್ಲ ನಿಂತಿದ್ರ ನೂರು ಮಾತಾಡ್ತಾಳೆ ಹುಡುಗಿ. ನಡಿ ಪಟ ಪಟ. ನಮ್ಗೆ ಈ ಹುಡುಗರು ಎಷ್ಟಲ್ಲಿ ಇರೋ ಕೇಳಾರ, ಇವತ್ತು ಏನೋ ಇದು ಮಾಡಿ ಕಳ್ಸಾರ ಅಂತ ರೆಸ್ಟ್ ಇರು ಅಂದಾರ. ಇವತ್ತು 15 ದಿನ ಆಯ್ತು, ನಾವು ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿ. ನಡಿ, ನಂಗೆ ನೂರವ ಇಲ್ಲಿ ಎಲ್ಲಿ ಮಾತಾಡ್ಕಳ್ಕೊಂಡು ಕೇಳ್ಕೊಂಡು ಕೂತ್ಕೊಳ್ಳಿ ನಾನು. ನಡಿ, ನನ್ಗೆ ಆ ತಲೆ ಕೆಟ್ಟ ಮಡ್ಗೈತಿ, ನಡಿ.
ಅತ್ತೆ ಅತ್ತೆ ಅತ್ತೆ, ನನ್ನ ಕೈಲಿ ನಿಜ ಆಯ್ತಿಲ್ಲ ಕಣತ್ತೆ, ಅರ್ಥ ಮಾಡ್ಕೊಳ್ಳಿ ಅತ್ತೆ. ಅತ್ತೆ, ನನ್ನ ಕೈಲಿ ನಿಜ ಆಯ್ತಿಲ್ಲ ಕಣತ್ತೆ. ಅತ್ತೆ, ನಿಜ ಆಯ್ತಿಲ್ಲ ಕಣತ್ತೆ. ಅಯ್ಯೋ, ಇದೆಂಥ ಪರಿಸ್ಥಿತಿ ಬಂತಪ್ಪ ನನಗೆ. ಇಷ್ಟೊಂದು ಹೊಟ್ಟೆ ನೋವಿದ್ರು ನನ್ನ ಕೈಲಿ ಹೇಳ್ಕೊಳಕ್ ಆಗ್ತಿಲ್ಲ, ಅವರು ನಂಬ್ತಿಲ್ಲ.
ನಡೀರೋ ಬೇಗ ಬೇಗ, ಇವಳು ವೈಕಂತಾನೆ ಇರ್ತಾಳೆ, ನಡೀರಿ ಹೋಗೋಣ. ಅತ್ತೆ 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 ಅಂತ ವೈಕಂತಾಳೆ. ಅವತ್ ನೋಡಿದ್ರೆ ಎಷ್ಟು ಸುಳ್ಳು ಹೇಳ್ಬಿಟ್ಲು, ಎಲ್ಲಾರು ಸೀರಿಯಸ್ ಆಗಿದ್ದು, ಬಾಳನೇ ಆಗತ್ತವಾಗಿದ್ದು. ಇವತ್ ನೋಡಿದ್ರೆ ಅದನ್ನ ದಿನ ದಿನ ಮಾಡಕ್ ಹೋಗ್ತಾಳೆ. ನಮ್ಗ ನೋಡ್ ನೋಡ್ ಸಾಕಾಗ್ಬಿಟ್ಟೈತೆ, ನಡೀರಿ ಹೋಗೋಣ ಅಟ್ಟಿ ಯಾಕ.
ಅಯ್ಯೋ, ಇಷ್ಟೊಂದು ಹೊಟ್ಟೆ ನೋಯ್ತಿದ್ದಲ್ಲಪ್ಪ. ನಮ್ಮತ್ತೆ, ನಮ್ಮ ಭಾವ, ನನ್ನ ವಾರ್ಗಿತಿ ಯಾರು ನನ್ನ ಮಾತು ಕೇಳ್ತಿಲ್ಲ. ಅಯ್ಯೋ, ಅವತ್ತು ನಾನು ಮಾಡಿದ್ದ ಎಡವಟ್ಟಿಂದ ನಾನು ಎಷ್ಟು ನೋವ್ತಿದ್ರು ಯಾರು ನನ್ನ ಕಡೆ ತಿರುಗಿ ನೋಡ್ತಿಲ್ಲಲ್ಲೋ. ಅಯ್ಯೋ, ಎಂಥ ಪರಿಸ್ಥಿತಿ ಬಂತಪ್ಪ ನನಗೆ. ಅಯ್ಯೋ, ಅದಕ್ಕೆ ಹೇಳೋದು ತಮಾಷೆ ಯಾವತ್ತು ಮಾಡಕ್ಕೆ ಹೋಗ್ಬಾರ್ದು. ತಮಾಷೆ ಮಾಡೋಕೋದ್ರೆ ಇಂಥ ವಿಚಾರದಲ್ಲಿ ಅಮಾಸೆ ಆಗ್ತವೆ ಅನ್ನೋಕ್ಕಿದೇ ಕಾರಣ. ನನ್ನ ಕೈಲಿ ಹೋಯ್ತಿಲ್ಲ.
ಬಾ ನೃತ್ಯ, ಬೇಗ ಬೇಗ. ಮನ್ಯಾಗ ಊಟ ಮಾಡಿ ಮಕ್ಕ, ಡಾಕ್ಟರ್ ಹೇಳೋರೆ ರೆಸ್ಟಲ್ಲಿ ಇರ್ಬೇಕಂತೇಳಿ ಬಾ. ಆ ಹೆಣ್ಮಗಿದ್ದು ಯಾಲ್ದಾರು ಭಾಳ ಆಗ್ಬಿಡ್ತು. ಲಕ್ಷ್ಮಿ ಅತ್ತೆ ಅವರು ಸಂತಿಮ ಯಾರು ಹಿಂಗಿಲ್ಲ, ಈ ಹೆಣ್ಮಗ ಒಂದು ಯಾಕೆ ಹಿಂಗಾಯ್ತು ಗೊತ್ತಿಲ್ಲ. ನಡಿ ನಡಿ ಪಟ ಪಟ್ನ ಬಾ.
ಅವತ್ತು ಅಷ್ಟೇ ಕಣೋ, ಎಲ್ಲಾರು ಅಷ್ಟು ಅಳ್ಕಂತ ಕುಂತೀವಿ, ಎಲ್ಲ ದೊಡ್ಡದಾಗ್ಬಿಡ್ತಲ್ಲ, ಇದೇನ್ ಹಿಂಗ ಆಗ್ಬಿಡ್ತಲ್ಲ ಅಂತೇಳಿ ಗಾಬ್ರಿಲಿ ಕುಂತೀವಿ. ಇಲ್ಲ ನಾನು ಜೋಕ್ ಮಾಡ್ದೆ ಅಂತಾಳೆ. ಯಾವ ಜೋಕ ಮಾಡೋದು ಇವಳು? ಇವಳು ಜೋಕ್ ಇಷ್ಟು ಕಾಲ್ ಮರಿ ತಕ್ ಸಿಕ್ಸ ಏಟ್ ಮಾತಾಡ್ತಾಳ. ಬೂಟ್ ಬೂಟ್ ತೆಗ್ದು ಬಾಯಾಗ ಸಿಗಿಸ್ಬೇಕು, ಅಷ್ಟು ಕಾಪ್ ಬರುತ್ತೆ ಇವಳು ಮಾಡೋದ್ ನೋಡಿದ್ರೆ. ನಡಿ, ಇನ್ನೇನ್ ಮಾಡಕ್ಕಾಗ್ತಾವ? ಹೇಯ್, ನಮ್ಗ ಕರ್ಮ.
ಅಯ್ಯೋ, ನೋಡಿದ್ರಲ್ಲ ವೀಕ್ಷಕರೇ, ಯಾರು ತಮಾಷೆ ಮಾಡಕ್ ಹೋಗ್ಬೇಡಿ. ಇಷ್ಟು ಸೀರಿಯಸ್ ಆದ್ರೂ ಯಾರು ಸೀರಿಯಸ್ ತಗೊಳ್ಳಲ್ಲ. ಇಲ್ಲಮ್ಮ, ನಾನು ಜೋಕ್ ಮಾಡ್ದೆ ಮಟ್ಟಿನಿ ಅಂದ್ರೆ ನಮ್ಗೆ ನಿಜವಾಗ್ಲೂ ಆದ್ರೂ ಯಾರು ಸೀರಿಯಸ್ ತಗೊಳ್ಳಲ್ಲ. ನನ್ನ ಕೈಲಿ ಐತಿಲ್ಲ, ಕುಂದ್ರ ಕೊಯ್ತಿಲ್ಲ, ನಿಂದ್ರ ಕೊಯ್ತಿಲ್ಲ ಅಂತ ಪರಿಸ್ಥಿತಿಲಿದ್ದೀನಿ. ಆದರೆ ಯಾರು ನಂಬತ್ತಾನೆ ಇಲ್ಲ. ಏನು ಮಾಡೋದು? ಹ್ಮ್ ಹ್ಮ್ ಹ್ಮ್.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.